ಏನಾಗುತ್ತೆ, ನಾವು ಈ ಕಡೆ ಒಂದು ಹೊಸ ಬೆಳೆ ಮಾಡಿದಾಗ ಅಲ್ಲಿಂದ ಈ ಕಡೆ ಬರೋ ಚಾನ್ಸಸ್ ತುಂಬಾ ಅಂದ್ರೆ ತುಂಬಾನೇ ಇದ್ದೇ ಇರುತ್ತೆ. ಏನು ಖಾಲಿ ಜಾಗ ಇರುತ್ತಲ್ಲ, ಅದನ್ನ ಕಲ್ಟಿವೇಶನ್ ಮಾಡ್ತಿದ್ರೆ ತುಂಬಾ ಒಳ್ಳೇದು. ನಾವೇನು ಲೂರು ಟ್ರಾಪ್ ಅಂತ ಅಂತೀವಲ್ಲ, ಅದನ್ನ ಬಳಸಿ ಬೇಕಾದ್ರೂ ಮಾಡ್ಬೋದು ನೀವು. ಊಜಿ ನೊಣಕ್ಕೆ ಹಳದಿ ಕಲರ್ ಡಬ್ಬ ಕಂಡಾಗ ತುಂಬಾ ಅಟ್ರಾಕ್ಟ್ ಆಗುತ್ತೆ. ಆಡು ಭಾಷೆಯಲ್ಲಿ ಬಿಸ್ಕೆಟ್ ಅಂತ ಅಂತಾರೆ, ನಾವ್ ಇದನ್ನ ಲೂರ್ ಅಂತೀವಿ. ವಾತಾವರಣದಲ್ಲಿ ಇರ್ತಕ್ಕಂಥ ಹೆಣ್ಣು ನೊಣಗಳಿಗೆ ಗಂಡು ನೊಣ ಮೀಟ್ ಆಗೋದಕ್ಕೆ ಸಿಗಲ್ಲ. ನೀವೇನಿದ್ರು ಇದರ ಟ್ರ್ಯಾಪ್ಗಳು ಹಾಕ್ಬೇಕು ಅಂತಂದ್ರೆ ನಿಮ್ದೇನು ಬೆಳೆ ಇನ್ನೂ ಹೂ ಆಗ್ತಾ ಇದೆ ಅನ್ನೋ ಅಂತದಲ್ಲೇ ಹಾಕಿದ್ರೆ ಒಳ್ಳೇದು. ನೀವು ಇದನ್ನ ಏನೋ ಪ್ರೋಟೀನ್ ಬೈಟ್ ಅಂತ ಅಂತೀವಿ, ಇಲ್ಲ fruitfly bite ಅಂತ ಅಂತೀವಿ, ಇಲ್ಲ ಹಣ್ಣು ಕೊಯ್ತಾ ಇದೀವಿ ನಾವು ಗಿಡದಲ್ಲಿ ಅಂತ ಅಂದಾಗ ತುಂಬಾ ಮುಂದೆ ಬಂದಿರ್ತೀರಲ್ಲ, ಹಂಗಾಗಿ ನೀವು ಅದು ಎರಡನ್ನೂ ಹಾಕ್ಬೇಕಾಗತ್ತೆ. ಪ್ರೋಟೀನ್ ಬೈಟ್ ಅಥವಾ ಬನಾನಾ ಬೈಟ್. ಇದು ಅಲ್ಗಾಡಬಾರ್ದು, ಅಲ್ಗಾಡಿದ್ರೆ ನೊಣ ಒಳದ ಹೋಗೋದಕ್ಕೆ ತೊಂದರೆ ಆಗುತ್ತೆ. ಇಲ್ಲ ಅಂತಂದ್ರೆ ಅದು ಕರೆಕ್ಟ್ ಅಂತ ಹೇಳಿದ್ನಲ್ಲ, ಅದನ್ನ ಬೇಕಾದ್ರೂ ಹಾಕಬಹುದು. ಅಂದ್ರೆ ಡೆಸಿಸ್ ಅಂತ ಬರುತ್ತೆ ಬಾಯರ್ದು, ಅದನ್ನ ಬೇಕಾದ್ರೂ ಸ್ಪ್ರೇ ಮಾಡ್ಬೋದು. ಮೂರನೇದು ಈಗ ಪರಿಹಾರ. ಪರಿಹಾರ ಅಂತ ಬಂದಾಗ ನಾವು ಎರಡ್ ಮೂರ್ ತರ ಮಾಡ್ಬೋದು. ಇಂಟಿಗ್ರೇಟೆಡ್ ಪೆಸ್ಟ್ ಮ್ಯಾನೇಜ್ಮೆಂಟ್ ಅಂತ ಅಂತೀವಿ ಒಂದು, ಅಂದ್ರೆ ಸಮಗ್ರ ಪೀಡೆ ನಿರ್ವಹಣೆ ಅಂತ ಅಂದ್ಬಿಟ್ಟು. ಸಮಗ್ರ ಪೀಡೆ ನಿರ್ವಹಣೆ ಅಂತಂದ್ರೆ ಏನು ಅಂತಂದ್ರೆ, ಈಗ <clears throat> ಏನೋ ಒಂದು ಬೆಳೆ ಮಾಡಿರ್ತೀವಿ, ಪಕ್ಕದಲ್ಲಿ ಇನ್ನೊಂದ್ ಯಾವ್ದೋ ಬೆಳೆ ಇರುತ್ತೆ, ಅದು ಆಲ್ರೆಡಿ ಎಂಡಿಂಗ್ ಸ್ಟೇಜ್ ಅಲ್ಲಿ ಇರುತ್ತೆ, ಅದನ್ನ ನಾವು ಹಂಗೆ ಬಿಟ್ಕೊಂಡಿರ್ತೀವಿ. ಅದರಲ್ಲಿ ಕೊಳ್ತಿರೋ ಹಣ್ಣು ಕಾಯಿ ಹಾರ್ವೆಸ್ಟ್ ಮಾಡಿದ್ರೆ ಹಂಗೆ ಬಿಟ್ಟಿರ್ತೀವಿ, ತರಕಾರಿ ಆಗಿರ್ಬೋದು ಇಲ್ಲ ಹಣ್ಣಾಗಿರ್ಬೋದು. ಏನಾಗುತ್ತೆ, ನಾವ್ ಈ ಕಡೆ ಒಂದು ಹೊಸ ಬೆಳೆ ಮಾಡಿದಾಗ ಅಲ್ಲಿಂದ ಈ ಕಡೆ ಬರೋ ಚಾನ್ಸಸ್ ತುಂಬಾ ಅಂದ್ರೆ ತುಂಬಾನೇ ಇದ್ದೇ ಇರುತ್ತೆ. ಈಗ ಅಲ್ಲೆಲ್ಲ ಲಾರ್ವಾ ಎಲ್ಲ ಮರಿ ಎಲ್ಲ ಆಗ್ಬಿಟ್ಟು ಮೊಟ್ಟೆ ಎಲ್ಲ ಇಟ್ಟು ಊಜಿ ಹುಳ ತುಂಬಾ ಜಾಸ್ತಿ ಆಗಿ ಇಲ್ಲೇನಾಗುತ್ತೆ, ನಿಮಗೆ ಕಾಯಿ ಸ್ಟಾರ್ಟ್ ಆಗ್ತಿದ್ದಂಗೆ ಕೂಡಲೇ ಇಲ್ಲಿ ಆಲ್ರೆಡಿ ಮತ್ತೆ ಸಂತಾನವೃದ್ಧಿ ಮಾಡೋದಕ್ಕೆ ಇಲ್ಲಿ ಶುರು ಆಗ್ಬೋದು. <clears throat> ಅದೊಂದು ನೀವು ಮೊದಲನೇದಾಗಿ ಮಾಡ್ಬೇಕಾಗಿರೋದೇನು, ನಿಮ್ ಸುತ್ತಮುತ್ತ ಏನಾದ್ರು ಹಳೆ ಬೆಳೆಗಳಿದ್ರೆ ದಯಮಾಡಿ ಫಸ್ಟ್ ತೆಗೆದ್ಬಿಟ್ಟು ಆಮೇಲೆ ಹೊಸ ಬೆಳೆನ ಸ್ಟಾರ್ಟ್ ಮಾಡ್ಕೊಳ್ಳಿ. ಅದು ಇಲ್ಲ ಅಂದ್ರೆ ಇದು ಆಲ್ರೆಡಿ ಫ್ರೂಟ್ ಲೆವೆಲ್ ಬರೋದ್ರೊಳಗಡೆ, ಕಾಯಿ ಈಚು ಹಣ್ಣು ಲೆವೆಲ್ ಬರೋದ್ರೊಳಗಡೆ ಇದನ್ನ ನೀವು ಡಿಸ್ಪೋಸ್ ಮಾಡಿದ್ರೆ ತುಂಬಾ ಅನುಕೂಲ. ಆಮೇಲೆ ಮತ್ತೆ ಇನ್ನೊಂದ್ ಏನ್ ಮಾಡೋದಪ್ಪ ಅಂತಂದ್ರೆ, ಈಗೇನು ನಾವು ಯಾವ್ದೋ ಒಂದ್ ಬೆಳೆ ಮಾಡಿರ್ತೀವಿ, ಆಲ್ರೆಡಿ ಊಜಿ ಹೊಡಿತಾ ಇದೆ, ಅದು ಕಾಯಿ ಕೆಡ್ತಾ ಇದೆ ಅಂತಂದಾಗ ಆ ಕಾಯಿನ ಕೀಳ್ತೀವಿ ನಾವು. ಆ ಕಾಯಿನ ಕಿತ್ಬಿಟ್ಟು ಆದಷ್ಟು ಈ ಫೀಲ್ಡ್ ಒಳಗಡೆ ಹಾಕೋದನ್ನ ಕಂಟ್ರೋಲ್ ಮಾಡ್ಬೇಕಾಗುತ್ತೆ. ಯಾಕೆಂತಂದ್ರೆ ನೀವು ಅದನ್ನ ತೆಗೆದ್ಬಿಟ್ಟು ನೆಲದೊಳಗೆ ಇಲ್ಲಿ ನೆಲದಲ್ಲಿ ಎಲ್ಲ ಇಲ್ಲೇ ಫೀಲ್ಡ್ ಅಲ್ಲಿ ಎಲ್ಲ ಒಂದ್ ಕಡೆ ಎಸ್ತ್ರಿ ಅಂತಂದ್ರೆ, ನೀವು ಇಲ್ಲಿಂದ ಇಲ್ಲ ಆಗಿರ್ಬೋದು ಹೊರಗಡೆ ಆಗಿರ್ಬೋದು, ಎಲ್ಲಾರು ಎಸ್ತ್ರಿ ಅಂತಂದ್ರೆ ಅದು ನೀವು ಅದಕ್ಕೆ ಸಪೋರ್ಟ್ ಮಾಡ್ದಂಗಾಗುತ್ತೆ. ಹೆಂಗಾದ್ ನಾನು ಆಗ್ಲೇ ಹೇಳ್ದಂಗೆ ಒಂದ್ 4ರಿಂದ 5ರಿಂದ 6 ದಿನ ಅದು ಏನು ಕಾಯಿ ಒಳಗಡೆ ಮೊಟ್ಟೆ ಇಟ್ಟಿರ್ತಲ್ಲ, ಲಾರ್ವಾ ಇರುತ್ತಲ್ಲ, ಆ ಲಾರ್ವಾ ಹುಳ ತಿಂತಾ ಇರುತ್ತೆ. ಅದನ್ನ ತಿನ್ಬಿಟ್ಟು ಚೆನ್ನಾಗಿ ತಿನ್ಬಿಟ್ಟು ಅದು ತಿಂದಿದ್ ಪೀರಿಯಡ್ ಮುಗಿದ್ಮೇಲೆ ಅದು ನೆಲ ಇಲ್ಲ ಅಂತಂದ್ರೆ ಯಾವ್ದಾದ್ರು ಕಟ್ಟಿಗೆ ಸಂದಿನೋ ಇಲ್ಲ ಸೌದಿ ಸಂದಿನೋ ಎಲ್ಲಾರು ಒಂದ್ ಕಡೆ ಹೋಗ್ಬಿಟ್ಟು ಅದು ಅದ್ರ ಸುತ್ತ ಪೀಪ ಅಂದ್ರೆ ಸುತ್ತನೂ ಅದು ಗೋಡೆ ಕಟ್ಕೊಂಡು ಅದ್ ಸೇಫ್ ಆಗ್ಬೇಕು. ನೀವು ಅದೇನಾಗುತ್ತೆ, ನೀವು ನೆಲಕ್ಕೆ ಎಸ್ದಾಗ ಅದ್ ನೆಲದಲ್ಲಾದ್ರೆ ಇನ್ನೂ ಚೆನ್ನಾಗಿರುತ್ತೆ, ಅದಕ್ಕೆ ನೀವೇ ಅದಕ್ಕೆ ಸಪೋರ್ಟ್ ಮಾಡ್ದಂಗಾಗುತ್ತೆ. ಆ ಕೊಳ್ತಿರೋ ಕಾಯಿನ ತೆಗ್ದಾಕ್ತಿರಿ, ತೆಗ್ದಾಕ್ದಾಗ ಏನಾಗುತ್ತೆ, ಅದಲ್ಲೇ ಬಿದ್ಬಿಟ್ಟು ಅಲ್ಲೇ ಅದ್ರ ಸುತ್ತಕ್ಕೂ ಒಂದು ಗೋಡೆ ನಿರ್ಮಿಸ್ಕೊಂಡು ಅದ್ರೊಳಗಡೆ ಕೀಟ ಆಗಿ ಆಮೇಲೆ ಹೊರಗಡೆ ಬರುತ್ತೆ. ಹಾಗಾಗಿ ನೀವೇನ್ ಕಾಯಿ ಕೀಳ್ತೀರಲ್ವಾ, ಈಗ ಊಜಿ ಹೊಡೆದಿರೋ ಕಾಯಿನ ಕಿತ್ತಿದ್ದನ್ನ ಅದನ್ನ ನೆಲಕ್ಕೆ ಗುಂಡಿ ತೆಗೆದ್ಬಿಟ್ಟು ಓಣೋದಾಗಿರ್ಬೋದು, ಇಲ್ಲ ಅಂತಂದ್ರೆ ಬೆಂಕಿಲಿ ಹಾಕಿ ಸುಡೋದಾಗಿರ್ಬೋದು, ಈ ತರ ಮಾಡ್ಬಿಟ್ಟು ಅದನ್ನ ನಾಶ ಪಡಿಸ್ಬೇಕು. ಆಮೇಲೆ ಇನ್ನೊಂದ್ ಏನ್ ಮಾಡ್ಬೋದಪ್ಪ ಅಂತಂದ್ರೆ, ಈಗ ಬೆಳೆ ಮಾಡಿದಿರಿ, ಊಜಿ ಸ್ವಲ್ಪ ಬಿದ್ದಿದೆ, ನೀವು ಫಸ್ಟಿಗೆ ಅದನ್ನ ಕಂಟ್ರೋಲ್ ಮಾಡಕ್ ಆಗಿಲ್ಲ ಅಂತಂದಾಗ ಆದಷ್ಟು ಒಂದು ಮಧ್ಯ ಮಧ್ಯದಲ್ಲಿ ಒಂದ್ ಸರಿ ಎರಡ್ ಸರಿ ಏನು ಖಾಲಿ ಜಾಗ ಇರುತ್ತಲ್ಲ ಅದನ್ನ ಕಲ್ಟಿವೇಶನ್ ಮಾಡ್ತಿದ್ರೆ ತುಂಬಾ ಒಳ್ಳೇದು. ಯಾಕಂದ್ರೆ ಅದು ಪ್ಯೂಪ ಆಗೋ ಟೈಮಲ್ಲಿ ನೆಲದಲ್ಲಿ ಇರುತ್ತಲ್ಲ, ನೆಲದಲ್ಲಿರೋ ಮೊಟ್ಟೆ ಅದು ಮಣ್ಣಲ್ಲಿ ಮಿಕ್ಸ್ ಆಯ್ತು ಅಂತಂದ್ರೆ, ಏನ ಲಾರ್ವಾ ಇರೋದು ಆ ಸುತ್ತಕ್ಕೂ ಗೋಡೆ ಕಟ್ಕೊಂಡಿರುತ್ತಲ್ಲ, ಅದು ಮಣ್ಣಲ್ಲಿ ಮಿಕ್ಸ್ ಆಯ್ತು ಅಂತಂದ್ರೆ ಅದು ಮತ್ತೆ ಅದು ಕೋಶಾವಸ್ಥೆಯಿಂದ ಅಂದ್ಬಿಟ್ಟು ಪ್ರೌಢಾವಸ್ಥೆಗೆ ಬರಲ್ಲ ಅದು, ಆಗ ಅಲ್ಲೇ ಸತ್ತೋಗ್ಬಿಡುತ್ತೆ. ಆ ತರ ಬೇಕಾದ್ರೂ ಮಾಡ್ಬೋದು. ಆಮೇಲೆ ಇನ್ನೊಂದು ಏನ್ ಮಾಡ್ಬೋದಪ್ಪ ಅಂತಂದ್ರೆ, ನಾವು ಅದನ್ನ ಕಾಯಿನ ರಕ್ಷಣೆ ಮಾಡ್ಬೋದು. ಕಾಯಿ ಆಗ್ಲಿ ಹಣ್ಣಾಗ್ಲಿ ಯಾವ್ದನ್ನಾಗ್ಲಿ ರಕ್ಷಣೆ ಮಾಡ್ಬೋದು. ಯಾವ ತರ ಈಗ ಪ್ಲಾಸ್ಟಿಕ್ ಚೀಲನ ಹಣ್ಣಿಗಾಗ್ಲಿ ಕಾಯಿಗಾಗ್ಲಿ ಹಾಕೋ ತರ ಆಗಿರ್ಬೋದು. ಆ ತರ ಯಾವ್ದ್ರಲ್ಲಿ ಮಾಡ್ಬೋದು ಅಂತಂದ್ರೆ ಎಲ್ಲಾ ಬೆಳೆಲ್ಲೂ ಮಾಡೋದಕ್ಕಾಗಲ್ಲ. ಈ ಟೊಮೊಟೊ ಆಗ್ಲಿ ಇಲ್ಲ ಸೌತೆ ಆಗ್ಲಿ ಈ ತರದ್ರಲ್ಲಿ ಯಾವ್ದ್ರಲ್ಲೂ ಮಾಡಕ್ಕಾಗಲ್ಲ. ನೀವು ಅದನ್ನ ಯಾವ ತರದ್ರ ಯಾವ್ದ್ರಲ್ಲಿ ಮಾಡ್ಬೋದಪ್ಪ ಅಂದ್ರೆ ಬಾಳೆ, ಪಪ್ಪಾಯ, ಆಮೇಲೆ ಮಾವು ಇಂಥವ್ರಲ್ಲಿ ಮಾಡ್ಬೋದು. ಯಾಕೆಂದ್ರೆ ಕಡಿಮೆ ಸಂಖ್ಯೆಯಲ್ಲಿ ಇರುತ್ತೆ ಹಣ್ಣುಗಳು. ಅದಕ್ಕೆ ನೀವು ಬೇಕಾದ್ರೆ ಒಂದು ಪ್ಲಾಸ್ಟಿಕ್ ಪಾಲಿಥಿನ್ ಕವರ್ ಹಾಕೋದಾಗಿರ್ಬೋದು, ಇಲ್ಲ ಅಂತಂದ್ರೆ ಒಂದು ಬಟ್ಟೆ ಬ್ಯಾಗ್ನ ಸುತ್ತೋದಾಗಿರ್ಬೋದು. ಅದ್ರ ಆ ತರ ಮಾಡ್ಬಿಟ್ಟು ನೀವು ಊಜಿ ಹೊಡೆಯೋದನ್ನ ಕಂಟ್ರೋಲ್ ಮಾಡ್ಬೋದು. ನೆಕ್ಸ್ಟ್ ಮೂರನೇ ಪಾಯಿಂಟ್ ಏನಪ್ಪಾ ಅಂತಂದ್ರೆ ಮೋಹಕ ಬಲೆ. ಮೋಹಕ ಬಲೆ ಅಂತಂದ್ರೆ ನಿಮ್ಗೆಲ್ಲ ತುಂಬಾ ಇಂಪಾರ್ಟೆಂಟ್ ಇರೋಂತ ವಿಷಯ ಇದು. ಮೋಹಕ ಬಲೆ ಅಂತಂದ್ರೆ ಟ್ರ್ಯಾಪ್. ನಾವೇನು ಲೂರು ಟ್ರ್ಯಾಪ್ ಅಂತ ಅಂತೀವಲ್ಲ, ಅದನ್ನ ಬಳಸಿ ಬೇಕಾದ್ರೂ ಮಾಡ್ಬೋದು ನೀವು. ನಿಮಗೆ ನಾವಿಲ್ಲಿ ಸೌತೆ ಫ್ಲಾಟ್ ಅಲ್ಲಿ ಹಾಕಿದೀವಿ, ಲೂರು ಟ್ರ್ಯಾಪ್ ನ ಹಾಕಿದೀವಿ. ಅದನ್ನ ನಿಮಗೆ ತೋರಿಸ್ತೀನಿ ಬನ್ನಿ, ಅದ್ ತೋರಿಸ್ತಾ ಅಲ್ಲಿ ವಿವರಿಸ್ತೀನಿ ನಿಮಗೆ. ಸ್ನೇಹಿತರೆ, ನಾನು ನಿಮಗೆ ಹೇಳಿದ್ನಲ್ಲ ಮೋಹಾಕರ್ಷಕ ಬಲೆ. ಮೋಹಾಕರ್ಷಕ ಬಲೆ ಅನ್ನೋದಕ್ಕಿಂತ ಟ್ರ್ಯಾಪ್ ಅಂತೀವಿ ನಾವು. ಟ್ರ್ಯಾಪ್ ಅಂತಂದ್ರೆ ನೀವು ನೋಡ್ಬೋದು ಇಲ್ಲಿ, ಇದು ಟ್ರ್ಯಾಪ್. ಇದು ಟ್ರ್ಯಾಪ್ ಅಂತಂದ್ರೆ ನೋಡಿ, ಇದು ಒಂದು ಹಳದಿ ಕಲರ್ ಡಬ್ಬ ಇದೆ. ಹಳದಿ ಕಲರ್ ಡಬ್ಬನ ಏನಕ್ಕೆ ಬಳಸ್ತಾರೆ ಅಂದ್ರೆ ಊಜಿ ನೊಣಕ್ಕೆ ಹಳದಿ ಕಲರ್ ಡಬ್ಬ ಕಂಡಾಗ ತುಂಬಾ ಅಟ್ರಾಕ್ಟ್ ಆಗುತ್ತೆ, ಸರಿನಾ? ತುಂಬಾ ಅಟ್ರಾಕ್ಟ್ ಆಗುತ್ತೆ. ಈ ಡಬ್ಬದಲ್ಲಿ ನಾವೊಂದು ಬಿಸ್ಕೆಟ್ ಹಾಕಿದ್ದೀವಿ. ಆಡು ಭಾಷೆಯಲ್ಲಿ ಬಿಸ್ಕೆಟ್ ಅಂತಂತಾರೆ, ನಾವ್ ಇದನ್ನ ಲೂರ್ ಅಂತೀವಿ, ಸರಿನಾ? ಇದು ಟ್ರ್ಯಾಪ್, ಇದು ಲೂರ್. ಇದು ಈ ಲೂರು ಏನಕ್ ಬಂದ್ ಬೀಳುತ್ತಪ್ಪ, ಇದ್ರೊಳಗಡೆ ಒಂದು ನೊಣ ಬಂದ್ ಬಿತ್ತು ಅಂತಂದ್ರೆ ಏನಕ್ ಬಂದ್ ಬೀಳುತ್ತಪ್ಪ ಅಂತಂದ್ರೆ ಈ ಲೂರು ಫೆರಮೋನ್ ಲೂರ್. ಇದು ಫೆರಮೋನ್ ಅಂತಂದ್ರೆ ಏನು ಈ ಎಣ್ಣೆ ನೊಣದ ಸ್ಮೆಲ್ ಇರುತ್ತಲ್ಲ, ಈ ಡಬ್ಬನ ಹಾಕೋದು ನಾವು ಉದ್ದೇಶ ಏನಂತಾರೆ, ಗಂಡು ನೊಣ ಇದ್ರೊಳಗಡೆ ಬೀಳ್ಸೋದಕ್ಕೆ, ಗಂಡು ನೊಣ ಟ್ರ್ಯಾಪ್ ಮಾಡೋದಕ್ಕೆ ಈ ಡಬ್ಬನ ಹಾಕ್ತಿವಿ. ಇದು ಸ್ಮೆಲ್, ಈ ಬಿಸ್ಕೆಟ್ ಇದೆಯಲ್ಲ, ಈ ಬಿಸ್ಕೆಟ್ ಫೆರಮೋನ್ ಸ್ಮೆಲ್. ಫೆರಮೋನ್ ಅಂತಂದ್ರೆ ಹೆಣ್ಣು ನೊಣಗ ಏನು ಒಂದು ಸ್ಮೆಲ್ ನ ಹೊರಗಡೆ ಹಾಕುತ್ತಲ್ಲ, ಆ ಸ್ಮೆಲ್ ಈ ಬಿಸ್ಕೆಟ್ ಇರುತ್ತೆ. ಹಂಗಾಗಿ ಏನಾಗುತ್ತೆ, ಇದ್ರ ಒಳಗಡೆ ಬಂದ್ ಬೀಳುತ್ತೆ. ಯಾವ್ದು ಗಂಡು ನೊಣ ಇದ್ರೊಳಗಡೆ ಬಂದ್ ಬೀಳುತ್ತೆ. ಅದ್ರ ಸ್ಮೆಲ್ಲಿಗೆ ಇಲ್ಲಿ ಹೆಣ್ಣು ನೊಣ ಇದೆ ಅನ್ಕೊಂಡ್ ಬರುತ್ತೆ, ಇದ್ರೊಳಗಡೆ ಹೋಗುತ್ತೆ. ಬಟ್ ಒಳಗಡೆ ಹೋಗಿದ್ ಬಿದ್ದಿದ್ರಿಂದ ಇಲ್ಲಿ ನೋಡಿ ಟ್ರಾನ್ಸ್ಪರೆಂಟ್ ಆಗಿರೋದ ಕಲರ್ ಇರೋದ್ರಿಂದ ಇಲ್ಲಿ ಇದು ಮೇಲ್ಗಡೆ ಬರೋದಕ್ಕೆ ಪ್ರಯತ್ನ ಮಾಡುತ್ತೆ. ಮೇಲ್ಗಡೆ ಬರೋದಕ್ಕೆ ಪ್ರಯತ್ನ ಮಾಡಿದ್ರೆ ಇಲ್ಲೆಲ್ಲ ಓಪನ್ ಇರಲ್ಲ. ಈ ಹೋಲಿಂದಾನೇ ವಾಪಸ್ ಬರೋದಕ್ಕೆ ಅದಕ್ಕಾಗಲ್ಲ, ಅಂದ್ರೆ ಅಷ್ಟು ಬುದ್ಧಿ ಇಲ್ಲ ಅದಕ್ಕೆ. ಹಂಗಾಗಿ ಏನಾಗುತ್ತೆ, ಇದ್ರೊಳಗೆ ಸಿಗಾಕೊಂಡು ಇದ್ರೊಳಗೆ ಸತ್ತೋಗ್ಬಿಡುತ್ತೆ. ಅವಾಗ ಏನಾಗುತ್ತೆ, ನಾವು ಗಂಡು ನೊಣನ ಈ ತರ ಟ್ರ್ಯಾಪ್ ಮಾಡ್ಬಿಟ್ಟು ಸಾಯಿಸಿದಾಗ ಏನಾಗುತ್ತೆ ಅಂತಂದ್ರೆ ವಾತಾವರಣದಲ್ಲಿ ಇರ್ತಕ್ಕಂಥ ಹೆಣ್ಣು ನೊಣಗಳಿಗೆ ಗಂಡು ನೊಣ ಮೀಟ್ ಆಗೋದಕ್ಕೆ ಸಿಗಲ್ಲ, ಮೀಟ್ ಆಗೋದಕ್ಕೆ ಸಿಗಲ್ಲ. ಮೀಟ್ ಆಗೋದಕ್ಕೆ ಸಿಗ್ಲಿಲ್ಲ ಅಂತಂದಾಗ ಅದ್ ಮೊಟ್ಟೆ ಇಡೋದಕ್ಕಾಗಲ್ಲ, ಅದು ಅದ್ರ ಜೀವನ ಚಕ್ರನ ಹಂಗೆ ಬಂಜೆತನದಿಂದ ಮುಗಿಸ್ಬಿಟ್ಟು ಅದು ಸತ್ತೋಗ್ಬಿಡುತ್ತೆ. ಹಂಗಾಗಿ ಆ ತರ ಒಂದ್ ತರ ಕಂಟ್ರೋಲ್ ಮಾಡ್ಬೋದು. ಈಗ ನಾವೇನಾದ್ರು ಈ ತರ ಟ್ರ್ಯಾಪ್ ಏನಾರು ಹಾಕ್ತಿವಿ ಅಂತಂದ್ರೆ ಆದಷ್ಟು ನಾವೀಗ ಆಲ್ರೆಡಿ ಕಾಯಿ ಬಂದಿದೆ ಇಲ್ಲ ಹಣ್ಣು ಬಂದಿದೆ, ಅದಕ್ಕೆ ಊಜಿ ನೊಣ ಚುಚ್ತಾ ಇದೆ ಅಂತ ಅನ್ನೋ ಟೈಮಲ್ಲಿ, ಮೊಟ್ಟೆ ಇಡ್ತಾ ಇದೆ ಚುಚ್ತಾ ಇದೆ ಅನ್ನೋ ಟೈಮಲ್ಲಿ ನೀವು ಹಾಕಿದ್ರೆ ಅನುಕೂಲ ಆಗಲ್ಲ. ನೀವೇನಿದ್ರು ಈ ತರ ಟ್ರ್ಯಾಪ್ಗಳು ಹಾಕ್ಬೇಕು ಅಂತಂದ್ರೆ ನಿಮ್ದೇನು ಬೆಳೆ ಇನ್ನೂ ಹೂವು ಆಗ್ತಾ ಇದೆ ಅನ್ನೋ ಅಂತದಲ್ಲೇ ಹಾಕಿದ್ರೆ ಒಳ್ಳೇದ್ ನೀವು ಇದನ್ನ, ಸರಿನಾ? ಆಮೇಲೆ ಇದಾಯ್ತು ಅಂತಂದ್ರೆ ಇದು ಗಂಡು ನೊಣ ಹಿಡಿಯೋದಕ್ಕಾಯ್ತು. ಈಗ ಹೆಣ್ಣು ನೊಣ ಈಗ ಆಲ್ರೆಡಿ ಹತೋಟಿ ಮಾಡೋದಕ್ಕೆ ತುಂಬಾ ಜಾಸ್ತಿ ಆಗೋಗಿದೆ ಆಲ್ರೆಡಿ. ಈಗ ನಾವು ಗಂಡು ನೊಣ ಹತೋಟಿ ಮಾಡೋಕ್ ಹೋದ್ರುನು ಹತೋಟಿ ಮಾಡಿದ್ರು ಹೆಣ್ಣು ನೊಣ ಇರೋದು ಇನ್ನೂ ತುಂಬಾ ದಿನ ಡ್ಯಾಮೇಜ್ ಮಾಡ್ತಾ ಇರುತ್ತೆ. ಯಾಕಂದ್ರೆ ನಾನು ನಿಮಗೆ ಆಗ್ಲೇ ಹೇಳ್ದೆ, ಅದೇನು ಆ ಹೆಣ್ಣು ನೊಣದ ದೇಹದಲ್ಲಿ ವೀರ್ಯವನ್ನ ಸಂಗ್ರಹಿಸಿಕೊಳ್ಳೋಕೆ ಸಪರೇಟ್ ಟ್ಯಾಂಕ್ ಇರುತ್ತೆ, ಅದನ್ನ ಬಳಸ್ಕೊಂಡು ಅದು ಮೊಟ್ಟೆ ಇಡ್ತಾ ಹೋಗುತ್ತೆ ಅಂತ ಅಂದ್ಬಿಟ್ಟು. ಹಂಗಾಗಿ ಏನಾಗುತ್ತೆ, ತಕ್ಷಣಕ್ಕೆ ಕಂಟ್ರೋಲಿಗೆ ಬರಲ್ಲ. ನಿಮಗೆ ತಕ್ಷಣಕ್ಕೆ ಕಂಟ್ರೋಲಿಗೆ ಬರ್ಬೇಕು ಅಂತಂದ್ರೆ ಇದು ಗಂಡು ನೊಣ ಹಿಡಿಯೋದಕ್ಕಾಯ್ತು. ಹೆಣ್ಣು ನೊಣ ಹಿಡಿಯೋದು ಯಾವ ತರ? ಹೆಣ್ಣು ನೊಣ ಹಿಡಿಯೋದು ಯಾವ ತರ ಅಂತಂದ್ರೆ ನಾವು ಇನ್ನೊಂದು ಏನೋ ನಿಮಗೆ ಬೇರೆ ಬೇರೆ ಇದೆ, ಏನೋ ಪ್ರೋಟೀನ್ ಬೈಟ್ ಅಂತ ಅಂತೀವಿ, ಇಲ್ಲ ಫ್ರೂಟ್ ಫ್ಲೈ ಬೈಟ್ ಅಂತ ಅಂತೀವಿ, ಇಲ್ಲ ಬನಾನಾ ಬೈಟ್ ಅಂತ ಅಂತೀವಿ. ಅದನ್ನ ಬಳಸ್ಕೊಂಡು ಬೇಕಾದ್ರೆ ನೀವು ಆ ಹೆಣ್ಣು ನೊಣ ಗಂಡು ನೊಣ ಆ ಎರಡನ್ನೂ ಹಾಕಿದಾಗ ಏನಾಗುತ್ತೆ, ನಿಮಗೆ ತಕ್ಷಣಕ್ಕೆ ಕಂಟ್ರೋಲ್ ಸಿಗುತ್ತೆ. ನೀವೇನಾರು ಆಲ್ರೆಡಿ ತುಂಬಾ ಮುಂದೆ ಬಂದ್ಬಿಟ್ಟಿದ್ದೀರಾ, ಆಲ್ರೆಡಿ ಕಾಯಿ ಕೊಯ್ತಾ ಇದೀವಿ ನಾವು ಗಿಡದಲ್ಲಿ, ಇಲ್ಲ ಹಣ್ಣು ಕೊಯ್ತಾ ಇದೀವಿ ನಾವು ಗಿಡದಲ್ಲಿ ಅಂತ ಅಂದಾಗ ತುಂಬಾ ಮುಂದೆ ಬಂದಿರ್ತೀರಲ್ಲ, ಹಂಗಾಗಿ ನೀವು ಅದು ಎರಡನ್ನೂ ಹಾಕ್ಬೇಕಾಗತ್ತೆ. ಅದನ್ನ ಇನ್ನೊಂದು ಏನು ಪ್ರೋಟೀನ್ ಬೈಟು ಹೆಣ್ಣು ನೊಣಗಳಿಗೆ ಆಕರ್ಷಕವಾಗಿ ಏನ್ ಮಾಡಿದೀವಿ ಅಂತಂದ್ರೆ ನಾವು ಪ್ರೋಟೀನ್ ಬೈಟ್ ಮತ್ತೆ ಹೇಳಿದ್ನಲ್ಲ ನಿಮಗೆ ಬನಾನಾ ಬೈಟ್, ಪ್ರೋಟೀನ್ ಬೈಟ್ ಈ ತರ ಹೆಸರುಗಳಿಂದ ಕರೀತಾರೆ, ಅದಿದೆ ನಿಮಗೆ, ಅದನ್ನ ತೋರಿಸ್ತೀನಿ ಬನ್ನಿ. ಅಂದ್ರೆ ನಾನು ನಿಮ್ಗೆ ಹೇಳ್ದೆ ಪ್ರೋಟೀನ್ ಬೈಟ್ ಇಲ್ಲ ಬನಾನಾ ಬೈಟ್ ಅಂತ ಮಾಡ್ತೀವಿ ಅಂತಂದ್ವಲ್ಲ, ನೋಡಿ ಇದೇ ಪ್ರೋಟೀನ್ ಬೈಟ್ ಅಥವಾ ಬನಾನಾ ಬೈಟ್. ಇದನ್ನ ನಾವ್ ಏನ್ ಮಾಡಿದೀವಿ, ಒಂದ್ ಡಬ್ಬದಲ್ಲಿ ಹಾಕಿದೀವಿ. ಒಂದ್ ಡಬ್ಬದಲ್ಲಿ ಹಾಕ್ಬಿಟ್ಟು ಅದೇ ತರ ಇದೇನ ಆದಷ್ಟು ನೀವು ಡಬ್ಬ ಕಟ್ಬೇಕಾದ್ರೆ ಏನ್ ಮಾಡ್ಬೇಕಾಗುತ್ತೆ ಅಂತಂದ್ರೆ, ಏನು ಫ್ರೂಟ್ ಫ್ಲೈ ಟ್ರ್ಯಾಪ್ ಕಟ್ಬೇಕಾದ್ರೆ ಇದು ಅಲ್ಗಾಡಬಾರ್ದು. ಅಲ್ಗಾಡಿದ್ರೆ ನೊಣ ಒಳದ ಹೋಗೋದಕ್ಕೆ ತೊಂದರೆ ಆಗುತ್ತೆ. ಹಂಗಾಗಿ ಇದನ್ನ ಸ್ವಲ್ಪ ಅಲ್ಗಾಡದಿರೋ ರೀತಿ ಕಟ್ಟಿದ್ರೆ ಒಳ್ಳೇದು. ನೀವು ತುಂಬಾ ಹೈಟ್ ಆಗಿ ಕಟ್ಟೋದು, ತುಂಬಾ ಕೆಳಗಡೆ ಕಟ್ಟೋದು ಬೇಡ. ನಿಮ್ ಬೆಳೆ ಅಂತ ಯಾವ ಲೆವೆಲ್ ಇರುತ್ತೆ ಆ ಲೆವೆಲ್ ಕಟ್ಟಿದ್ರೆ ಸಾಕಾಗುತ್ತೆ. ನೋಡಿ ನಾವ್ ಇದ್ರಲ್ಲಿ ಈ ಫ್ರೂಟ್ ಫ್ಲೈ ಬೈಟ್ ನ ಹಾಕಿದೀವಿ. ಅಂದ್ರೆ ಪ್ರೋಟೀನ್ ಬೈಟ್ ಇಲ್ಲ ಫ್ರೂಟ್ ಫ್ಲೈ ಬೈಟ್ ಅಂತ ಅನ್ಬೋದು ನಿಮಗೆ. ಈಗ ಫ್ರೂಟ್ ಫ್ಲೈ ಬೈಟ್ ಇದನ್ನ ಯಾವ ತರ ಮಾಡಿದೀವಿ ಅಂತಂದ್ರೆ, ಒಂದ್ ಕೆಜಿ ಬಾಳೆಹಣ್ಣು ತಗೊಂಡ್ರೆ, ನಾನು ಚಿಕ್ಕ ಪ್ರಮಾಣದಲ್ಲಿ ಹೇಳ್ತೀನಿ, ನಿಮ್ಗೆ ಎಷ್ಟು ಬೇಕು ಅಷ್ಟು ಪ್ರಮಾಣ ಮಾಡ್ಕೋಬಹುದು. ನೀವು 1 ಕೆಜಿ ಬಾಳೆಹಣ್ಣು ತಗೊಂಡ್ರೆ ನೀವು ಅದಕ್ಕೆ ಅರ್ಧ ಕೆಜಿ ಬೆಲ್ಲ ಹಾಕಬೇಕಾಗುತ್ತೆ. ಆಮೇಲೆ ಅದಕ್ಕೆ ಈಗ ಮತ್ತೆ ಇನ್ನೊಂದು ಅರ್ಧ ಕೆಜಿ ನೀವೇನ್ ಬೆಳೆ ಬೆಳೆದಿರ್ತ, ಹೀರೆ ಆಗಿರ್ಬೋದು, ಇಲ್ಲ ಟೊಮೊಟೊ ಆಗಿರ್ಬೋದು, ಇಲ್ಲ ಸೌತೆ ಆಗಿರ್ಬೋದು, ಆ ಬೆಳೆ ಇರೋದನ್ನ ಅದನ್ನ ಹೆಚ್ಚಿಬಿಟ್ಟು ಇದ್ರೊಳಗಡೆ ಹಾಕಬೇಕಾಗತ್ತೆ. ಯಾಕಪ್ಪ ಅಂತಂದ್ರೆ ಇದಕ್ ಸಂಬಂಧಪಟ್ಟಂತದೇ ಇದೆ. ಇಲ್ಲಿ ಕೊಳ್ತಿರೋ ಸ್ಮೆಲ್ ಅಂತಂದ್ರೆ ಅದು ಹೆಣ್ಣು ನೊಣ ಬೇಗ ಅಟ್ರಾಕ್ಟ್ ಆಗುತ್ತೆ. ಬೇಗ ಅಟ್ರಾಕ್ಟ್ ಆಗ್ಬಿಟ್ಟು ಬಂದ್ಬಿಟ್ಟು ಇದ್ರೊಳಗಡೆ ಹೋಗುತ್ತೆ. ಹಂಗಾಗಿ ನೀವು ಅದನ್ನ ಹಾಕೋಬಹುದು. ಅದ್ರ ಜೊತೆಲಿ ಬೇರೆ ಇನ್ನೇನಾದ್ರೂ ಅದು ತಿಂದಾಗ ಇಲ್ಲ ಅಂತಂದ್ರೆ ಅದು ಮೊಟ್ಟೆ ಇಡಕ್ ಬಂದಾಗ ಅದಕ್ಕೆ ಏನಾದ್ರು ಎಫೆಕ್ಟ್ ಆಗ್ಬೇಕಲ್ವಾ, ಎಫೆಕ್ಟ್ ಆಗ್ಬೇಕು ಅಂತಂದು ಬೇರೆ ಇನ್ಸೆಕ್ಟಿಸೈಡ್ ಬಳಸ್ಬೋದು ನಾವು. ಒಟ್ನಲ್ಲಿ ಯಾವ್ದೋ ಒಂದು ಇನ್ಸೆಕ್ಟಿಸೈಡ್ ಹಾಕೋಬಹುದು. ಆದ್ರೆ ಸ್ಪ್ಯಾನರ್ ಸೈಡ್ ಕಂಟೆಂಟ್ ಇರೋದು ಹಾಕೊಂಡ್ರೆ ನಿಮ್ಗೆ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಅದಕ್ಕೆ ಮಿಕ್ಸ್ ಮಾಡಿರ್ತೀವಲ್ಲ ನಾವು, ಅದೇನಾಗುತ್ತೆ, ಆ ಹುಳ ಬಂದು ಇದನ್ನ ತಿಂದಾಗ ಇಲ್ಲ ಅಂತಂದ್ರೆ ಇದು ಆಹಾರ ಅದು ಕಳ್ತಿರೋದು ಇಲ್ಲ ಕೊಳ್ತಿರೋದು ಸ್ಮೆಲ್ ಬರ್ತಾ ಇರೋದು ಹುಳಿ ಸ್ಮೆಲ್ ಬರುತ್ತೆ. ಸ್ವಲ್ಪ ದಿನ ಆದ್ಮೇಲೆ ಹುಳಿಸಿ ಎರಡು ಸ್ಮೆಲ್ ಮಿಕ್ಸ್ ಆಗಿ ಬರುತ್ತೆ. ಹಂಗಾಗಿ ಈ ಡಬ್ಬದೊಳಗಡೆ ಬಂದ್ ಬೀಳುತ್ತೆ. ಹಾಗಾಗಿ ಇದನ್ನ ತಿಂದ್ಬಿಟ್ಟು ಅದ್ರಲ್ಲಿ ವಿಷ ಮಿಕ್ಸ್ ಮಾಡಿರ್ತೀವಿ, ಅದೆಲ್ಲ ಸತ್ತೋಗುತ್ತೆ. ಅದು ಇದರಿಂದ ಹೊರಗಡೆ ಬಂದ್ರೂ ಸತ್ತೋಗುತ್ತೆ, ಇಲ್ಲ ಇದರಿಂದ ಹೊರಗಡೆ ಬರೋದು ಗೊತ್ತಾಗದಂಗೆ ಇದ್ರೊಳಗಡೆ ಬಿದ್ರು ಸತ್ತೋಗುತ್ತೆ. ಇದು ಎರಡನೇ ಮೆಥಡ್ ಆಯ್ತು. ಆಮೇಲೆ ನೀವು ಮೂರನೇ ಮೆಥಡ್, ಇವೆರಡರ ಜೊತೆ ಇನ್ನೂ ತುಂಬಾ ಕಂಟ್ರೋಲ್ ಸಿಗ್ಬೇಕು ನಮಗೆ ಅಂತಂದಾಗ ಮೂರನೇ ಮೆಥಡ್ ಏನಪ್ಪಾ ಅಂತಂದ್ರೆ ಪ್ರೋಟೀನ್ ಬೈಟ್ ನ ಸ್ಪ್ರೇ ಮಾಡೋದು. ಪ್ರೋಟೀನ್ ಬೈಟ್ ನ ಸ್ಪ್ರೇ ಮಾಡೋದು ಅಂತಂದ್ರೆ ಪ್ರೋಟೀನ್ ಬೈಟ್ ಅಂತ ಸಿಗುತ್ತೆ, ಕೆಲವು ಸ್ಟೋರ್ಗಳೆಲ್ಲ ಸಿಗ್ಬೋದು ನಿಮಗೆ, ವಿಚಾರಿಸಿದ್ರೆ ಸಿಗುತ್ತೆ, ಅದನ್ನ ಬೇಕಾದ್ರೂ ಬಳಸ್ಬೋದು. ಆ ಪ್ರೋಟೀನ್ ಬೈಟ್ ನ 1 ಲೀಟರ್ ನೀರಿಗೆ ಒಂದ್ 100 ml ಹಾಕೊಂಡ್ಬಿಟ್ಟು, ಆ 100 ml ಹಾಕೊಂಡು ಅದ್ರ ಜೊತೆಲಿ ಏನು ಒಂದ ನೀವು ಡೆಲಿಗೇಟ್ ಏನಾದ್ರು ಬಳಸ್ತೀರಿ ಅಂತಂದ್ರೆ, ಇಲ್ಲ ಅಂತಂದ್ರೆ ಅದು ಕರೆಕ್ಟ್ ಅಂತ ಹೇಳಿದ್ನಲ್ಲ, ಅದನ್ನ ಬೇಕಾದ್ರೂ ಹಾಕೋಬಹುದು. ಅದನ್ನ ಹಾಕೊಂಡ್ಬಿಟ್ಟು ನೀವು ಜಮೀನಿನ ಏನ್ ನೀವೇ ಬೆಳೆ ಬೀರುತ್ತಲ್ಲ, ಬೆಳೆ ಇರೋ ಜಾಗದಲ್ಲಿ ಬೆಳೆಗಳ ಮೇಲೆ ಸ್ಪ್ರೇ ಮಾಡೋದ್ಕಿಂತ ನೀವು ಸುತ್ತ ಔಟ್ ಸೈಡ್ ಸ್ಪ್ರೇ ಮಾಡ್ಬೋದು. ಔಟ್ ಸೈಡ್ ಅಂದ್ರೆ ದಪ್ಪ ದಪ್ಪ ಡಾಟ್ ಆಗಿ ಚುಕ್ಕಿ ಬೀಳೋ ತರ ನೀವು ಸ್ಪ್ರೇ ಮಾಡಿದ್ರೆ ಅನುಕೂಲ. ದಪ್ಪ ದಪ್ಪನಿಯಾಗಿ ಬಿದ್ದಾಗ ಏನಾಗುತ್ತೆ, ಅದಕ್ಕೆ ತಿನ್ನೋದಕ್ಕೂ ಸಿಗುತ್ತೆ, ಸ್ಮೆಲ್ಲು ಇರುತ್ತೆ, ಅದನ್ನ ತಿನ್ಬಿಟ್ಟು ಬೇಕಾದ್ರೂ ಸತ್ತೋಗುತ್ತೆ. ನೀವು ಆ ತರ ಬೇಕಾದ್ರೂ ಹತೋಟಿ ಮಾಡ್ಬೋದು. ಆಮೇಲೆ ಇನ್ನೊಂದ್ ಏನ್ ಮಾಡ್ಬೋದಪ್ಪ ಅಂತಂದ್ರೆ, ನೀವು ಡೈರೆಕ್ಟ್ ಆಗಿ ಗಿಡಕ್ಕೆ ಕೆಲವು ಕೀಟನಾಶಕಗಳನ್ನ ಸಿಂಪಡಣೆ ಮಾಡೋದ್ರಿಂದ ಮುಖಾಂತರನು ಈ ಊಜಿ ನೊಣನ ಏನು ಫ್ರೂಟ್ ಫ್ಲೈನ ಕಂಟ್ರೋಲ್ ಮಾಡ್ಬೋದು. ಅಂದ್ರೆ ಡೆಸಿಸ್ ಅಂತ ಬರುತ್ತೆ ಬಾಯರ್ದು, ಅದನ್ನ ಬೇಕಾದ್ರೂ ಸ್ಪ್ರೇ ಮಾಡ್ಬೋದು. ಇನ್ನು ನಿಮಗೆ ಈ ತರ ನಿಮಗೆ ಊಜಿ ನೊಣಕ್ಕೆ ಸಂಬಂಧಪಟ್ಟಂಗೆ ಇನ್ನೇನಾರು ಮಾಹಿತಿ ಬೇಕು ಅಂತಂದ್ರೆ ನೀವು ಕಮೆಂಟ್ ಮಾಡ್ಬೋದು. ಕಮೆಂಟ್ ಮಾಡಿದ್ರೆ ನಾನು ನಿಮಗೆ ರಿಪ್ಲೈ ಮಾಡಿ ನಿಮಗೆ ನಾನು ಆದಷ್ಟು ನನಗೆ ಎಷ್ಟು ಗೊತ್ತೋ ಅಷ್ಟು ವಿಷಯ ನಾನು ನಿಮಗೆ ತಿಳಿಸ್ತೀನಿ. ಫ್ರೂಟ್ ಫ್ಲೈ ಬಗ್ಗೆ ನಾನು ಕೊಟ್ಟಿರಕ್ಕಂತ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಅರ್ಥ ಇದೆ ಅಂತ ಅನ್ಕೊಂತೀನಿ. ಇಲ್ಲಿವರೆಗೂ ನೀವು ವಿಡಿಯೋ ಎಲ್ಲ ನೋಡಿದ್ದಕ್ಕೆ ಧನ್ಯವಾದ. ಆಮೇಲೆ ಇನ್ನೊಂದೇನಪ್ಪಾ ಅಂತಂದ್ರೆ, ತುಂಬಾ ಜನ ನಮ್ಮ ಯೂಟ್ಯೂಬ್ ಚಾನಲ್ ಬಂದ್ಬಿಟ್ಟು ಹೊಸದಾಗಿ ವಿಡಿಯೋ ನೋಡ್ತಿರ್ತಾರೆ. ದಯವಿಟ್ಟು ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ನೀವೆಲ್ಲ ಸಬ್ಸ್ಕ್ರೈಬ್ ಮಾಡೋದೇ ನಮಗೆ ಉತ್ತೇಜನ ಸಿಕ್ತಂಗೆ ಆಗುತ್ತೆ. ಇಷ್ಟ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.